ಸಿಎಂ ನಿರ್ದೇಶನದಂತೆ SIT ರಚನೆ ಮಾಡಿದ್ದೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. SIT ರಚನೆಗೆ ಹೋರಾಟಗಾರರು ಮನವಿ ಮಾಡಿದ್ರು. ಶವ ಹೂತಿಟ್ಟ ಬಗ್ಗೆ ಮಾತ್ರ SIT ತನಿಖೆ ಮಾಡುತ್ತೆ ಅನ್ನುವಂತ ಅಂಶವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮುಂದೆ
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ನಂತರ ಮುಂದೆ ನಾನು ಅವತ್ತೇ ಹೇಳಿದ್ದೆ, ನಾನು ಮುಂದೆ ಅಗತ್ಯ ಬಿದ್ದರೆ ನಾವು ಇನ್ನೂ ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದ್ದೆ. ನಾವು ಮುಖ್ಯಮಂತ್ರಿಗಳು, ನಾನು, ನಮ್ಮ DG ಅವರು ಎಲ್ಲರೂ ಕೂತ್ಕೊಂಡು ಮಾತನಾಡಿ ಮೊನ್ನೆನೆ ತೀರ್ಮಾನ ಮಾಡಿದ್ವಿ. ಅದು ಆದೇಶವನ್ನ ನಿನ್ನೆ ಹೊರಡಿಸಿದ್ದಾರೆ. ಮೊಹಂತಿ ಅವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಅವರ ನೇತೃತ್ವದಲ್ಲಿ ಆಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ತನಿಖೆ ಪ್ರಾರಂಭ ಆಗಿ ತನಿಖೆ ವರದಿ ಅದರ ಡೆವಲಪ್ಮೆಂಟ್ಸ್ ಅನ್ನ ನಾವು DGಗೆ ತಿಳಿಸ್ತಾ ಇರಬೇಕು ಮತ್ತು ಅಂತಿಮ ವರದಿಯನ್ನು ಕೂಡ DGIGಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ.
ಸಿಎಂ ನಿರ್ದೇಶನದಂತೆ SIT ರಚನೆ ಮಾಡಿದ್ದೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. SIT ರಚನೆಗೆ ಹೋರಾಟಗಾರರು ಮನವಿ ಮಾಡಿದ್ರು. ಶವ ಹೂತಿಟ್ಟ ಬಗ್ಗೆ ಮಾತ್ರ SIT ತನಿಖೆ ಮಾಡುತ್ತೆ ಅನ್ನುವಂತ ಅಂಶವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮುಂದೆ
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ನಂತರ ಮುಂದೆ ನಾನು ಅವತ್ತೇ ಹೇಳಿದ್ದೆ, ನಾನು ಮುಂದೆ ಅಗತ್ಯ ಬಿದ್ದರೆ ನಾವು ಇನ್ನೂ ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದ್ದೆ. ನಾವು ಮುಖ್ಯಮಂತ್ರಿಗಳು, ನಾನು, ನಮ್ಮ DG ಅವರು ಎಲ್ಲರೂ ಕೂತ್ಕೊಂಡು ಮಾತನಾಡಿ ಮೊನ್ನೆನೆ ತೀರ್ಮಾನ ಮಾಡಿದ್ವಿ. ಅದು ಆದೇಶವನ್ನ ನಿನ್ನೆ ಹೊರಡಿಸಿದ್ದಾರೆ. ಮೊಹಂತಿ ಅವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಅವರ ನೇತೃತ್ವದಲ್ಲಿ ಆಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ತನಿಖೆ ಪ್ರಾರಂಭ ಆಗಿ ತನಿಖೆ ವರದಿ ಅದರ ಡೆವಲಪ್ಮೆಂಟ್ಸ್ ಅನ್ನ ನಾವು ಡಿಜಿಗೆ ತಿಳಿಸ್ತಾ ಇರಬೇಕು ಮತ್ತು ಅಂತಿಮ ವರದಿಯನ್ನು ಕೂಡ ಡಿಜಿಐಜಿಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ.
ಸಿಎಂ ನಿರ್ದೇಶನದಂತೆ SIT ರಚನೆ ಮಾಡಿದ್ದೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. SIT ರಚನೆಗೆ ಹೋರಾಟಗಾರರು ಮನವಿ ಮಾಡಿದ್ರು. ಶವ ಹೂತಿಟ್ಟ ಬಗ್ಗೆ ಮಾತ್ರ SIT ತನಿಖೆ ಮಾಡುತ್ತೆ ಅನ್ನುವಂತ ಅಂಶವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮುಂದೆ
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ನಂತರ ಮುಂದೆ ನಾನು ಅವತ್ತೇ ಹೇಳಿದ್ದೆ, ನಾನು ಮುಂದೆ ಅಗತ್ಯ ಬಿದ್ದರೆ ನಾವು ಇನ್ನೂ ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದ್ದೆ. ನಾವು ಮುಖ್ಯಮಂತ್ರಿಗಳು, ನಾನು, ನಮ್ಮ DG ಅವರು ಎಲ್ಲರೂ ಕೂತ್ಕೊಂಡು ಮಾತನಾಡಿ ನಿನ್ನೆನೆ ತೀರ್ಮಾನ ಮಾಡಿದ್ವಿ. ಅದು ಆದೇಶವನ್ನು ನಿನ್ನೆ ಹೊರಡಿಸಿದ್ದಾರೆ. ಮೊಹಂತಿ ಅವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಅವರ ನೇತೃತ್ವದಲ್ಲಿ ಆಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ತನಿಖೆ ಪ್ರಾರಂಭ ಆಗಿ ತನಿಖೆ ವರದಿ ಅದರ ಡೆವಲಪ್ಮೆಂಟ್ಸ್ ಅನ್ನ ನಾವು ಡಿಜಿಗೆ ತಿಳಿಸ್ತಾ ಇರಬೇಕು ಮತ್ತು ಅಂತಿಮ ವರದಿಯನ್ನು ಕೂಡ ಡಿಜಿಐಜಿಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ.
ಸಿಎಂ ನಿರ್ದೇಶನದಂತೆ SIT ರಚನೆ ಮಾಡಿದ್ದೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. SIT ರಚನೆಗೆ ಹೋರಾಟಗಾರರು ಮನವಿ ಮಾಡಿದ್ರು. ಶವ ಹೂತಿಟ್ಟ ಬಗ್ಗೆ ಮಾತ್ರ SIT ತನಿಖೆ ಮಾಡುತ್ತೆ ಅನ್ನುವಂತ ಅಂಶವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮುಂದೆ
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ನಂತರ ಮುಂದೆ ನಾನು ಅವತ್ತೇ ಹೇಳಿದ್ದೆ, ನಾನು ಮುಂದೆ ಅಗತ್ಯ ಬಿದ್ದರೆ ನಾವು ಇನ್ನೂ ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದ್ದೆ. ನಾವು ಮುಖ್ಯಮಂತ್ರಿಗಳು, ನಾನು, ನಮ್ಮ DG ಅವರು ಎಲ್ಲರೂ ಕೂತ್ಕೊಂಡು ಮಾತನಾಡಿ ಮೊನ್ನೆನೆ ತೀರ್ಮಾನ ಮಾಡಿದ್ವಿ. ಅದು ಆದೇಶವನ್ನ ನಿನ್ನೆ ಹೊರಡಿಸಿದ್ದಾರೆ. ಮೊಹಂತಿ ಅವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಅವರ ನೇತೃತ್ವದಲ್ಲಿ ಆಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ತನಿಖೆ ಪ್ರಾರಂಭ ಆಗಿ ತನಿಖೆ ವರದಿ ಅದರ ಡೆವಲಪ್ಮೆಂಟ್ಸ್ ಅನ್ನ ನಾವು DGಗೆ ತಿಳಿಸ್ತಾ ಇರಬೇಕು ಮತ್ತು ಅಂತಿಮ ವರದಿಯನ್ನು ಕೂಡ DGIGಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ,
ಸಿಎಂ ನಿರ್ದೇಶನದಂತೆ SIT ರಚನೆ ಮಾಡಿದ್ದೇವೆ ಅಂತ ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಮೊದಲ ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. SIT ರಚನೆಗೆ ಹೋರಾಟಗಾರರು ಮನವಿ ಮಾಡಿದ್ರು. ಶವ ಹೂತಿಟ್ಟ ಬಗ್ಗೆ ಮಾತ್ರ SIT ತನಿಖೆ ಮಾಡುತ್ತೆ ಅನ್ನುವಂತ ಅಂಶವನ್ನ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಮುಂದೆ
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ನಂತರ ಮುಂದೆ ನಾನು ಅವತ್ತೇ ಹೇಳಿದ್ದೆ, ನಾನು ಮುಂದೆ ಅಗತ್ಯ ಬಿದ್ದರೆ ನಾವು ಇನ್ನೂ ಉನ್ನತ ಮಟ್ಟದ ತನಿಖೆ ಮಾಡ್ತೇವೆ ಅಂತ ಹೇಳಿ ನಾನು ಹೇಳಿದ್ದೆ. ನಾವು ಮುಖ್ಯಮಂತ್ರಿಗಳು, ನಾನು, ನಮ್ಮ DG ಅವರು ಎಲ್ಲರೂ ಕೂತ್ಕೊಂಡು ಮಾತನಾಡಿ ಮೊನ್ನೆನೆ ತೀರ್ಮಾನ ಮಾಡಿದ್ವಿ. ಅದು ಆದೇಶವನ್ನ ನಿನ್ನೆ ಹೊರಡಿಸಿದ್ದಾರೆ. ಮೊಹಂತಿ ಅವರು ಒಬ್ಬ ಹಿರಿಯ ಪೊಲೀಸ್ ಅಧಿಕಾರಿ, ಅವರ ನೇತೃತ್ವದಲ್ಲಿ ಆಗಬೇಕು ಅಂತ ಹೇಳಿ ಮಾಡಿದ್ದಾರೆ. ಅದು ತನಿಖೆ ಪ್ರಾರಂಭ ಆಗಿ ತನಿಖೆ ವರದಿ ಅದರ ಡೆವಲಪ್ಮೆಂಟ್ಸ್ ಅನ್ನ ನಾವು DGಗೆ ತಿಳಿಸ್ತಾ ಇರಬೇಕು ಮತ್ತು ಅಂತಿಮ ವರದಿಯನ್ನು ಕೂಡ DGIGಗೆ ಸಬ್ಮಿಟ್ ಮಾಡಬೇಕು ಅಂತ ಹೇಳಿ ಹೇಳಿದ್ದಾರೆ. ಅವ್ರ ಕೆಲಸ ಪ್ರಾರಂಭ ಮಾಡ್ತಾರೆ.
ಸರ್, ಧರ್ಮಸ್ಥಳದ ವಿಚಾರದಲ್ಲಿ ಸರ್ಕಾರ SIT ರಚನೆ ಮಾಡಿದೆ ಸರ್. ಈಗ ಸಾಕಷ್ಟು ಒತ್ತಡ ಇತ್ತು ಸರ್ಕಾರದ ಮೇಲೂ ಕೂಡ, ಬೇಕು ಬೇಡ ಅನ್ನುವಂಥ ವಾದಗಳು ಕೂಡ ನಡೀತಾ ಇತ್ತು ಸರ್.
ಇಲ್ಲ, ನಾವು ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ, ಯಾರು ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ರು ಅದರಲ್ಲಿ ಪ್ರಿಲಿಮಿನರಿ ಎನ್ಕ್ವೈರಿ ಆಗಲಿ.